ಮಾಧ್ಯಮಗಳಿಗೆ ನಿಮಗೆ ನಾಚಿಕೆ ಆಗಿ ಕರ್ನಾಟಕ ಜನ ದಟ್ರಾ ಸಮಾಜದಲ್ಲಿ ಸಿಗ್ತಕ್ಕಂತ ಬಡವ್ರ ಹೆಣ್ಮಕ್ಳುಗಳು ನಿಮ್ಗೆಲ್ಲ ಆಹಾರ ಆಗ್ಬೇಕಾ ಏನ್ರಿ ಪ್ರಸಾರ ಮಾಡ್ತೀರಾ ರೈತರುಗಳ್ ಹೋಲ್ ಪ್ರಸಾರ ಮಾಡ್ತೀರನ್ರಿ ನೀವು ಆಗ್ತಿರೋ ಅನ್ಯಾಯ ಪ್ರಸಾರ ಮಾಡ್ತೀರಾ ಈ ನೇಹಾಳ ಸಾವನ್ನ ತಾವುಗಳು ವ್ಯಾಪಾರ ಮಾಡಕ್ ಇಟ್ಕೊಂಡಿದೀರಲ್ಲ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ಯಾ ಪ್ರತಿಯೊಂದು ಡೀಟೇಲ್ ಸಮೇತ ಮಾತಾಡ್ಲಿಕ್ಕೆ ಬಂದಿದ್ದೀನಿ ದಯವಿಟ್ಟು ನೋಡಿ ಯಾರ ಸಾವಲ್ಲೂ ಕೂಡ ರಾಜಕೀಯ ಮಾಡಕ್ ಹೋಗ್ಬೇಕು ಹಿಂದೂ ಮತ್ತೆ ಮುಸ್ಲಿಮರ ನಡುವೆ ಜಗಳ ತಂದಾಗ್ತಕ್ಕಂಥ ತರ್ಡ್ ಕ್ಲಾಸ್ ಕೆಲಸವನ್ನ ಇವತ್ತು ಬಿಜೆಪಿ ಪಕ್ಷ ಮಾಡ್ತಾ ಇದೆ ವೀಕ್ಷಕರ ಎಲ್ರಿಗೂ ನಮಸ್ಕಾರ ನಾನು ನಿಮ್ಮ ಎಚ್ ಡಿ ಪ್ರಖ್ಯಾತ ಗೌಡ ಕಾನೂನು ಸಲಹೆಗಾರ ಹಾಗೂ ಸಾಮಾಜಿಕ ಹೋರಾಟಗಾರ ಎಲ್ಲರೂ ಹೇಗಿದ್ದೀರಾ ಕರ್ನಾಟಕದ ಆರೂವರೆ ಏಳು ಕೋಟಿ ಜನಕ್ಕೂ ಕೂಡ ನನ್ನ ನಮಸ್ಕಾರಗಳನ್ನು ಮಾಡ್ತಾ ಇದ್ದೀನಿ ಇವತ್ತು ವೀಕ್ಷಕರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾರತದಲ್ಲಿ ಡೆಮಾಕ್ರಸಿಯ ಹಬ್ಬ ನಡೀತಾ ಇದೆ ಅಂದ್ರೆ ಪ್ರಜಾಪ್ರಭುತ್ವದ ಹಬ್ಬ ಅಂದ್ರೆ ಏನ್ ಹೇಳಿ ಎಲೆಕ್ಷನ್ಸ್ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣಾ ಸಮರ ನಡೀತಾ ಇದೆ ಯಾವ ಟಿ ವಿ ಹಾಕಿ ಯಾವ ಚಾನೆಲ್ಗೆ ಹೋಗಿ ಯಾವ ಸಾಮಾಜಿಕ ಮಾಧ್ಯಮಗಳು ಹೋಗಿ ಎಲ್ಲಿ ಹೋಗಿ ಇದೇ ವಿಚಾರಗಳು ಬರ್ತಾ ಇದೆ ಇದೇ ವಿಚಾರಗಳ ಚರ್ಚೆ ಇವ್ರು ಗೆಲ್ತಾರೆ ಅವ್ರು ಗೆಲ್ತಾರೆ ಇವರು ಸೋದು ಯಾವ ಪಾರ್ಟಿ ಇರ್ಬೋದು ದರ್ ಇಸ್ ಎ ಕಾಂಗ್ರೆಸ್ ಅವ್ರ ಬಿ ಜೆ ಪಿ ಅವ್ರ ಎನಿ ಅದರ್ ಲೋಕಲ್ ಪಾರ್ಟೀಸ್ ಯಾವುದೇ ಪಾರ್ಟಿ ಪರ ಇಲ್ಲಿಲ್ಲ ನಾನಿರೋದು ನಿಮ್ಮ ಪರ ನಿಮ್ಮ ನೋವಿನ ಪರ ನಿಮ್ಮ ಕೂಗಿನ ಪರ ನಿಮ್ಮ ಕೂಗಿಗೆ ಪಬ್ಲಿಕ್ ವಾಯ್ಸ್ ಚಾನೆಲ್ ಅಂತಕ್ಕಂಥ ಏನು ವಾಹಿನಿ ಇದೆ ನಿಮ್ಮ ಕೂಗಿಗೆ ನಾವು ಕೆಲಸ ಮಾಡ್ತೀವಿ ಅಷ್ಟೇ ಇದೆಲ್ಲರ ಜನರ ನಾನು ಎಷ್ಟು ಊರುಗಳನ್ನು ವಿಸಿಟ್ ಮಾಡಿದ್ದೀನಿ ಎಷ್ಟು ಜನರ ಜೊತೆ ನಾನು ಈ ಚರ್ಚೆ ಮಾಡಿದ್ದೀನಿ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಸ್ನೇಹಿತರೆ ಬೇಜಾರಾಗ್ತಿರ್ತಕ್ಕಂಥ ವಿಚಾರ ಏನು ಅಂತಂದರೆ ಹುಬ್ಬಳ್ಳಿ ಛೋಟಾ ಮುಂಬೈ ಅಂತ ಕರ್ಸ್ಕೊಳ್ತಕ್ಕಂಥ ಹುಬ್ಬಳ್ಳಿಯಲ್ಲಿ ಒಬ್ಬ ಯುವತಿಯ ಕೊಲೆ ಆಗಿದೆ ಆಕೆಯ ಹೆಸರು ನೇಹ ಅಂತ ಹೇಳಿ ಆಕೆಯನ್ನು ಕೊಂದಂಥ ಒಬ್ಬ ಪಾಪಿ ಫಯಾಜ್ ಒಬ್ಬ ಹುಡುಗ ಆಕೆ ಓದುತ್ತಿದ್ದಂತ ಕಾಲೇಜಿನ ಕ್ಯಾಂಪಸ್ನಲ್ಲಿ ಎ ಬಿ ವಿ ಕಾಲೇಜಿನಲ್ಲಿ ಹುಬ್ಬಳ್ಳಿಯಲ್ಲೇನೆ ಸೊ ಕೊಲೆ ಆಗಿದೆ ಆಕೆ ಬ್ಯಾಚುಲರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಅನ್ನ ವ್ಯಾಸಂಗ ಮಾಡ್ತಾ ಇದ್ರು ಯಾರು ನೇಹ ನೇಹ ಅವರ ತಂದೆ ನಿರಂಜನ್ ಹಿರೇಮಠ್ ಅಂತ ಹೇಳಿ ಅವರು ಕಾಂಗ್ರೆಸ್ ಪಾರ್ಟಿಯ ಕೌನ್ಸಿಲರ್ ಆಗಿದರೆ ಹುಬ್ಬಳ್ಳಿ ಈ ವಿಚಾರ ಬಿತ್ತರಗೊಂಡಾಗ ತುಂಬಾ ನಿಜವಾಗ್ಲೂ ಮರುಕ ಹುಟ್ಟುತ್ತೆ ನಮ್ಮನೇಲೂ ಕೂಡ ಸಾವಾದಾಗ ನಮ್ಗೆ ಎಷ್ಟು ನೋವಾಗುತ್ತೋ ಅಷ್ಟೇ ನೋವು ಕೂಡ ನಮ್ಮ ಸೋದರಿ ಸತ್ತು ಹೋಗಿದ್ದಾಳೆ ನಮ್ಮ ಸೋದರಿ ಮೃತ ಹೊಂದಿದ್ದಾಳೆ ಅದರಲ್ಲೂ ಆ ಒಂದು ವಿಡಿಯೋ ಬೇರೆ ಆ ಕಾಲೇಜಿನ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ತುಂಬ ಚೆನ್ನಾಗಿ ಸೆರೆಯಾಗಿದೆ ಚುಚ್ಚಿ ಚುಚ್ಚಿ ಸುಮಾರು ಹತ್ತೊಂಬತ್ತು ಸಾರಿ ಅವನು ಚುಚ್ಚಿ ಅದನ್ನು ಬರ್ಬರ್ವಾಗಿ ಕೊಲೆ ಮಾಡಿದ್ದಾಳೆ ಇದು ವಿಷಾದನೀಯ ಖಂಡನೀಯ ಇದರ ಬಗ್ಗೆ ನಾನು ಕೂಡ ವಿಷಾದ ವ್ಯಕ್ತಪಡಿಸ್ತೇನೆ ಮತ್ತೆ ಮತ್ತೆ ಈ ರೀತಿ ಆಗಬಾರ್ದು ಯಾರು ಕೂಡ ಇದನ್ನು ಮಾಡಬಾರ್ದು ಅವ್ರು ಯಾರೇ ಆಗಲಿ ಎಲ್ಲರೂ ಕೂಡ ಕಾನೂನಿನ ಮುಂದೆ ಒಬ್ಬರೇನೇ ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಯಾರೂ ಕೂಡ ಇದನ್ನು ಮಾಡಬಾರ್ದು ಯಾಕೆಂದರೆ ನಮ್ಮ ದೇಶದ ಸಂವಿಧಾನ ಅಂತ ಏನಿದೆ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ ಅದೇ ಎಲ್ಲಕ್ಕಿಂತ ಅದರಲ್ಲಿ ಹೇಳಿದೆ ಸವಿಸ್ತಾರವಾಗಿ ಹಾಗಾಗಿ ಸೊ ಈ ಸಿಂಪ್ಲಿ ಇದು ಟು ಕೇಸ್ ಅಂತ ಕರೀತಿವಿ ನಾವು ಸೊ ನಮ್ಮ ಒಂದು ಕಾನೂನು ಚೌಕಟ್ಟಿನಲ್ಲಿ ಬಟ್ ಆ ಕೊಲೆ ನಡೆದ ತಕ್ಷಣ ಪೊಲೀಸ್ನವರು ಆತನನ್ನು ಬಂಧಿಸಿದ್ದಾರೆ ಆಮೇಲೆ ಫರ್ದರ್ ಎಂಕ್ವೈರಿಗಳು ವಿಚಾರಣೆಗಳು ನಡೀತಾ ಇದೆ ಸೊ ದಿಸ್ ಇಸ್ ವಾಟ್ ಹ್ಯಾಪನ್ ಒಂದು ವಿಚಾರ ನೋವು ತರ್ತಕ್ಕಂಥ ವಿಚಾರ ಏನು ಅಂತ ಅಂದರೆ ಸ್ನೇಹಿತರೆ ಈ ನೇಹಾಳ ಸಾವನ್ನ ತಾವುಗಳು ವ್ಯಾಪಾರ ಮಾಡಕ್ಕೆ ಇಟ್ಕೊಂಡಿದಿರಲ್ಲ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಇದೆಯಾ ದ ಸೋ ಕಾಲ್ಡ್ ಭಾರತೀಯ ಜನತಾ ಪಾರ್ಟಿ ಬಿ ಜೆ ಪಿ ಪಕ್ಷದವ್ರಿಗೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ನಾನು ಪ್ರಶ್ನೆ ಮಾಡ್ತಿದ್ದೀನಿ ದಯವಿಟ್ಟು ತುಂಬಾ ಬೇಜಾರಾಗ್ತಾ ಇದೆ ಸರ್ ಬೇಜಾರಾಗ್ತಾ ಇದೆ ಬಹಳ ತತ್ವ ಸಿದ್ಧಾಂತಗಳನ್ನ ಇಟ್ಕೊಂಡಿದೀವಿ ಅಂತ ಹೇಳ್ತೀರಲ್ಲ ಒಂದು ಹುಡುಗಿ ಆಗಿರೋದು ಒಂದು ಹುಡುಗಿ ಒಬ್ಬ ಯುವಕ ಒಂದು ಹುಡುಗಿನ ಸಾಯಿಸಿದನ್ ದಿಸ್ ಇಸ್ ವಾಟ್ ಯಾಕೆಂದ್ರೆ ಇದು ಹಿಂದಿನ ಕ್ರೈಮ್ ರೈಟ್ಸ್ ಗಳನ್ನ ನಾವು ನೋಡ್ಕೊಂಡು ಬರ್ತಾನೇ ಇದೀವಿ ಭಾರತದಲ್ಲಿ ಕರ್ನಾಟಕ ಇನ್ನೂ ಬಿಹಾರ ಆಗಿಲ್ಲ ಬಿಹಾರ ಮಾಡೋದಕ್ಕೆ ಪ್ರಯತ್ನ ಮಾಡಬೇಡಿ ನೀವು ಯಾರನ್ನ ತಮ್ಮ ಪ್ರಪಗಂಡ ಅಂದ್ರೆ ಅಜೆಂಡಗಳನ್ನ ಇಟ್ಕೊಂಡು ಯಾರನ್ನ ಪ್ರವೋಕ್ ಮಾಡ್ತಾ ಇದ್ದೀರಾ ಒಬ್ಬೊಬ್ಬರಾಗಿ ವಿಚಾರಿಸೋಣ ಸರ್ ನಾನು ಇದಕ್ಕೆ ದಯವಿಟ್ಟು ನಾನು ಮಾಹಿತಿಗಳನ್ನೇ ನೋಡಿ ಇದಕ್ಕೆ ಸ್ಟಡಿ ಮಾಡಿದ್ದೀನಿ ಸ್ಟಡಿ ಮಾಡಿ ಇದನ್ನು ಒಂದು ಎರಡು ಎರಡು ದಿವಸದಿಂದ ಆಕೆ ಕೊಲೆ ನಡೆದ ನಂತರ ಸ್ಟಡಿ ಮಾಡಿ ಮಾಹಿತಿಗಳ ಅಂದರೆ ಇಲ್ಲಿ ಲಾಸ್ಟ್ ಹತ್ತು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಏನು ಕ್ರೈಮ್ ರೇಟ್ಸ್ಗಳಾಗಿದೆ ಭಾರತದಲ್ಲಿ ಏನೇನು ಕ್ರೈಮ್ಗಳಾಗಿದೆ ಯಾವ್ಯಾವ ಯಾರ್ಯಾರು ಅಧಿಕಾರದಲ್ಲಿದ್ದಾಗ ಏನೇನು ನಡೆದಿದೆ ಎಲ್ಲ ಡೀಟೇಲ್ ಸಮೇತ ಬಂದಿದೆ ನೋಡಿ ಎಲ್ಲ ಡೀಟೇಲ್ ಸಮೇತ ಪ್ರತಿಯೊಂದು ಡೀಟೇಲ್ ಸಮೇತ ಮಾತಾಡಲಿಕ್ಕೆ ಬಂದಿದ್ದೀನಿ ದಯವಿಟ್ಟು ನೋಡಿ ಪಬ್ಲಿಕ್ ವಾಯ್ಸ್ ಚಾನೆಲ್ ನಾನು ಮಾತಾಡ್ತಾ ಇದ್ದೀನಿ ದಯವಿಟ್ಟು ಇದನ್ನ ನೋಡಿ ಸ್ನೇಹಿತರೆ ನೇಹಾಳ ಒಂದು ಕೊಲೆ ಕೊಲೆಯನ್ನ ನೀವು ಎರಡು ಕೋಮುಗಳ ನಡುವೆ ನಡೀತಿರ್ತಕ್ಕಂಥ ಒಂದು ದೊಡ್ಡ ಯುದ್ಧ ಪ್ರಪಂಚದ ಮೂರನೇ ಮಹಾಯುದ್ಧಕ್ಕಿಂತ ಭೀಕರವಾಗಿ ಯುದ್ಧ ನಡೀತಾ ಇದೆ ಅನ್ನೋ ಮಟ್ಟಕ್ಕೆ ನೀವು ಅದನ್ನ ತೋರ್ಸೋದಕ್ಕೆ ನೀವು ಅದನ್ನ ಮಾಡ್ತಿದ್ದೀರಲ್ಲ ಆ ಕೆಲಸನ ನೀವು ಇದು ಒಳ್ಳೆಯದ ಇದು ಸರಿನಾ ಇದು ಮಾಡತಕ್ಕಂತ ಕೆಲ್ಸನ ಸ್ವಾಮಿ ಮಾಡತಕ್ಕಂಥ ಕೆಲ್ಸನ ಇದು ದಯವಿಟ್ಟು ಉತ್ತರ ಕೊಡಿ ಯಾರ ಸಾವಲ್ಲೂ ಕೂಡ ರಾಜಕೀಯ ಮಾಡಕ್ ಹೋಗ್ಬಾರ್ದು ಇದು ನಮ್ಮ ಒಂದು ಕೋರಿಕೆ ಯಾರ ಸಾವನ್ನಲ್ಲೂ ಕೂಡ ರಾಜಕೀಯ ಮಾಡಕ್ ಹೋಗ್ಬಾರ್ದು ಒಳ್ಳೇದಲ್ಲ ಕುಟುಂಬದವರು ಆಲ್ರೆಡಿ ದುಃಖದಲ್ಲಿದ್ದಾರೆ ಅವ್ರ ತಂದೆ ದುಃಖದಲ್ಲಿದ್ದಾರೆ ಅಳ್ತಾ ಇದ್ದಾರೆ ಅವ್ರ ತಾಯಿ ಅಳ್ತಾ ಇದಾರೆ ಯಾರು ನೇ ಅವರ ತಾಯಿ ವಿಶೇಷ ಏನಂತಂದ್ರೆ ಇಲ್ಲಿ ಕೊಂದಂತಹ ಪಾಪಿ ಹುಡುಗ ಫಯಾಜ್ ರವರ ತಂದೆ ಮಾತಾಡಿದ್ದಾರೆ ಫಯಾಜ್ ರವರ ತಾಯಿ ಕೂಡ ಮಾತಾಡಿದ್ದಾರೆ ಅವರು ತಮ್ಮ ವಿಷಾದವನ್ನು ವ್ಯಕ್ತಪಡಿಸಿದಾರೆ ಹುಡುಗನ್ಗೆ ಯಾವ ಘೋರ ಶಿಕ್ಷೆಯನ್ನ ಕೊಡ್ತೀರಾ ಕೊಡಿ ದಯವಿಟ್ಟು ಕಾನೂನಲ್ಲಿ ಏನ್ ಶಿಕ್ಷೆ ಇದೆ ಸರ್ ಖಂಡಿತ ಕೊಡಿ ಅಂತ ಫಯಾಜ್ ಅವರಪ್ಪ ಕೈ ಮುಗ್ದು ಬೇಡ್ಕೋತಾ ಇದ್ದಾರೆ ಆತ ನಿಜವಾಗ್ಲು ಮಾಡ್ಬೇಕಾಗಿರೋ ಕೆಲಸ ಅದು ಮಾಡಿದ್ದಾನೆ ಜೊತೆಗೆ ಅವ್ರ ತಾಯಿನೂ ಕೂಡ ಕಣ್ಣೀರ್ ಹಾಕೊಂಡಿದ್ದಾರೆ ಸೊ ಇವ್ರು ಇದಕ್ಕಿಂತ ಮುಂಚೆ ಇಬ್ರಿಗೂ ಸಂಬಂಧ ಅಂದ್ರೆ ಇವರಿಬ್ರಿಗೂ ಲವ್ ಅಫೇರ್ ಇತ್ತು ಓಡಾಡ್ತಾ ಇದ್ರು ಸೊ ಹಾಗಾಗಿ ಅವರಿಬ್ಬರ ನಡುವೆ ಅದನ್ನ ಏನು ರೀಲ್ಸ್ ಅಂತ ಕರಿತೀವಿ ನಾವು ರೀತಿಸ್ಕೊಂಡು ಮಾಡಿದ್ದಾರೆ ಇನ್ಸ್ಟಾಗ್ರಾಮ್ ಇರ್ಬೋದು ಫೇಸ್ಬುಕ್ಕಲ್ಲಿ ಇರ್ಬೋದು ಸುಮಾರು ಅವರ ಅಂದರೆ ಮಾಮೂಲಿ ಇವತ್ತು ನಡೀತಾ ಇರ್ತಕ್ಕಂಥದ್ದೇ ಮಾಡಿದ್ದಾರೆ ಪಾಪ ಅಂದರೆ ಅವರಿಬ್ಬರ ನಡುವೆ ದೇ ಆರ್ ಲವಿಂಗ್ ಅವರು ಒಬ್ಬರನ್ನೊಬ್ರು ಪ್ರೀತಿಸ್ತಾ ಇದ್ರು ಇವತ್ತು ಎಷ್ಟೋ ಜನ ಮುಸ್ಲಿಂ ಹುಡುಗಿಯನ್ನ ಮದುವೆ ಆಗಿರೋ ಹಿಂದೂಗಳು ಹಾಗೆ ಮುಸ್ಲಿಂ ಹುಡುಗನನ್ನು ಮದುವೆ ಆಗಿರ್ತಕ್ಕಂಥ ಹಿಂದೂ ಯುವತಿಯರು ಅದ್ಭುತವಾಗಿ ಸಂಸಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಭಾರತ ಬಂದು ವಿವಿಧತೆಯಲ್ಲಿ ಏಕತೆ ಅಂತ ಕರಿತೀವಿ ನಮ್ಮ ಭಾರತದ ಸಂವಿಧಾನ ದಯವಿಟ್ಟು ನಾವು ಗಮನಿಸ್ಬೇಕು ಇಲ್ಲಿ ಯಾವುದೇ ಕೋಮುಗಳ ಜೊತೆ ಒಂದು ಕೋಮುಗಳ ಜೊತೆ ಅಂದ್ರೆ ಹಿಂದೂ ಮತ್ತೆ ಮುಸ್ಲಿಮರ ನಡುವೆ ಜಗಳ ತಂದಾಗ್ತಕ್ಕಂತ ಥರ್ಡ್ ಕ್ಲಾಸ್ ಕೆಲಸವನ್ನ ಇವತ್ತು ಬಿಜೆಪಿ ಪಕ್ಷ ಮಾಡ್ತಾ ಇದೆ ತುಂಬಾ ಬೇಜಾರಾಗ್ತದೆ ತುಂಬಾ ಬೇಜಾರಾಗ್ತದೆ ಇದೆ ಇದೇ ರಮೇಶ್ ಜಾರಕಿಹೊಳಿ ಹೋಳಿ ಅಂತಕ್ಕಂಥ ಒಬ್ಬ ನಾಲಾಯಕ್ ಒಬ್ಬ ಎಮ್ ಎಲ್ ಎ ಒಬ್ಬ ಭಾರಿ ನೀರಾವರಿ ಜಲಸಂಪನ್ಮೂಲ ಸಚಿವ ಆಗಿದ್ದಂತ ಒಬ್ಬ ವ್ಯಕ್ತಿ ಇದೇ ಮೂರು ವರ್ಷಗಳ ಹಿಂದೆ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಒಂದು ಹುಡುಗಿಯನ್ನ ಲಾಡ್ಜಿನಲ್ಲಿ ಕರ್ಕೊಂಡು ಹೋಗಿ ಅತ್ಯಾಚಾರ ಮಾಡ್ತಾನೆ ಆದ್ರ ವಿಡಿಯೋ ಇಡೀ ಕರ್ನಾಟಕದ ಇಡೀ ಭಾರತದ ಎಲ್ಲಾ ಮಾಧ್ಯಮಗಳಲ್ಲಿ ರಾಜಾರೋಚವಾಗಿ ಬರ್ತದೆ ನಿಮಗ್ ತಾಕತ್ ಇದನ್ರಿ ನಿಮಗೆ ನಿಮಗೆ ನೀವೇನಾದ್ರೂ ಗಂಡಸ್ರ ನೀವು ಅವನ್ ಅರೆಸ್ಟ್ ಮಾಡಕಾಯ್ತ ನೀವು ಆಕೆನೋ ಅತ್ಯಾಚಾರ ಮಾಡಿದ ಕೇಸು ಮೂರು ತಿಂಗಳು ಮಾಧ್ಯಮಗಳಲ್ಲಿ ಬಂತು ಏನ್ ಮಾಡಿದ್ರಿ ಅವನತ್ರ ಒಂದು ರಾಜೀನಾಮೆ ಅಷ್ಟೇ ಅವಾಗ ಎಲ್ಲೋಗಿದ್ರಿ ನೀವು ಸ್ಟ್ರೈಕ್ ಮಾಡೋರು ಅವಾಗ ಪ್ರತಿಭಟನೆ ಮಾಡೋರು ಎಲ್ಲಿ ಹೋಗಿದ್ರಿ ಮಾಧ್ಯಮಗಳಿಗೆ ನಿಮಗೆ ನಾಚಿಕೆ ಆಗ್ಬೇಕು ನಿಮಗೆ ಆ ರೇಪ್ ಆದಂತ ಹುಡುಗಿಯ ಹೆಸರನ್ನ ಸಿಡಿ ಲೇಡಿ ಅಂತ ಕೊಟ್ರಿ ಅವತ್ತು ಮರ್ತೋಗಿದ್ರ ಕರ್ನಾಟಕದ ಜನ ಕರ್ನಾಟಕದ ಜನ ದಡ್ರ ಸಿಡಿ ಲೇಡಿ ಅಂತ ಕೊಡ್ತೀರಾ ಹುಡುಗಿಗೆ ಅತ್ಯಾಚಾರವಾದಂತ ಹುಡುಗಿಗೆ ಯಾರ ಸ್ವಾಮಿ ಮಾಡಿದ್ದು ರಮೇಶ್ ಜಾರಕಿಹೊಳಿ ಏನು ಮಾಡಿದಂತ ಕೆಲಸ ಘನಂಧಾರಿ ಕೆಲಸನಾ ಲಾಡ್ಜ್ ನಲ್ಲಿ ಕರ್ಕೊಂಡೋಗಿ ಅವಳಿಗೆ ದಿಗ್ಬಂಧನ ಹಾಕಿ ರೇಪ್ ಮಾಡಿ ಅದು ವಿಡಿಯೋದಲ್ಲಿ ಪ್ರಸಾರ ಆಗಿ ಆರು ತಿಂಗಳು ಬಂತು ಯಾವ ಕೇಸ್ ಹಾಕಿದಿರ ಯಾವ ಸೆಕ್ಷನ್ ಹಾಕಿದ್ರ ಅದ್ರ ಮೇಲೆ ಅವನಿಂದ ಒಬ್ಬ ಸಚಿವ ಸ್ಥಾನದಿಂದ ಕಿತ್ತಾಕಿ ಅವನ ಆಲ್ರೆಡಿ ಎಂ ಎಲ್ ಇ ಸಿಟ್ಟಿಂಗ್ ಎಂ ಎಲ್ ಎ ಮತ್ತೆ ಗೆದ್ದು ಬರ್ತಾನೆ ಅದೇ ಟೈಮ್ ಅಲ್ಲಿ ಹದಿನಾರು ಜನ ಬಾಂಬೆ ಬಾಯ್ಸ್ ಅಂತ ಹೇಳಿ ಅವ್ರಿಗೆ ನಾಚಿಕೆ ಆಗ್ಬೇಕು ಸುಧಾಕರ ಅವನು ಗೋಪಾಲ್ ಎಷ್ಟು ಜನ ಹೋಗಿ ಹೈಕೋರ್ಟ್ ಅಲ್ಲಿ ಅರ್ಜಿ ಹಾಕೊಂಡ್ರು ಯಾಕೆ ಸ್ವಾಮಿ ನಿಮ್ಗೆ ನಿಮ್ಮ ಗಂಡಸ್ಥಾನದ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇಲ್ವಾ ಕಾನ್ಫಿಡೆನ್ಸ್ ಇಲ್ವಾ ನಿಮಗೆ ಸಮಾಜದಲ್ಲಿ ಸಿಕ್ತಕ್ಕಂತ ಬಡವ್ರ ಹೆಣ್ಮಕ್ಳುಗಳು ನಿಮ್ಗೆಲ್ಲ ಆಹಾರ ಆಗ್ಬೇಕಾ ಯಾಕೆ ಹದಿನಾರು ಜನ ಮಾತ್ರ ತಗೊಂಡ್ರೆ ಇನ್ನೂರ ಇನ್ನೂರ ಇಪ್ಪತ್ ನಾಲ್ಕು ಜನ ವಿಧಾನಸಭೆ ಸದಸ್ಯರಿದ್ದರಲ್ಲ ಇದಾರಲ್ಲ ಬೇರೆಯವ್ರಂಗಾದ್ರೆ ಏನು ನಿಮ್ ಪ್ರಕಾರ ಹದಿನಾರು ಜನ ಮಾತ್ರ ತಗೋತಿರಲ್ಲ ಉಳ್ದವ್ ಯಾಕೆ ತಗೊಳ್ಳಿಲ್ಲ ಅವ್ರಿಗೆ ಭಯ ಇಲ್ವಾ ಅವ್ರದ್ದು ಮಾತ್ರ ಫೇಕ್ ಮಾಡಲ್ಲ ನಿಮ್ಮದು ಮಾತ್ರ ಮಾಡ್ತಾರ ಈ ಸುಧಾಕರ ಅಂತಕ್ಕಂಥ ಚಿಕ್ಕಬಳ್ಳಾಪುರದ ಒಬ್ಬ ಆ ಟೈಮ್ನಲ್ಲಿ ಕೊರೋನಾ ಟೈಮಲ್ಲಿ ನುಂಗಿ ನುಂಗಿ ಹಾಕಿದಂತ ಒಬ್ಬ ಸಚಿವ ಸಾವಿರಾರು ಕೋಟಿನ ಅದನ್ನ ಅವ್ರ ಪಕ್ಷದವರೇ ಹೇಳಿದ್ದಾರೆ ಎಷ್ಟು ಕೋಟಿ ಹಗರಣ ಮಾಡಿದ ಅದು ಬೇರೆ ವಿಚಾರ ನಾನು ಇಷ್ಟೇ ವಿಚಾರ ಇಡ್ತಾ ಇದ್ದೀನಿ ಇವತ್ತು ನೇಹಾ ವಿಚಾರ ಇಟ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಲ್ಲ ನೇಹ ಸಾವನ್ನ ಅವತ್ತು ರಮೇಶ್ ಜಾರಕಿಹೊಳಿ ಮಾಡಿದ ಏನು ಏನು ಇದೇ ಬಿಜೆಪಿಯ ಎಂ ಪಿ ರೇಣುಕಾಚಾರ್ಯ ನರ್ಸ್ ವಿಜಯಲಕ್ಷ್ಮಿ ಜೊತೆ ಮಾಡಿದಂತ ಕರ್ಮಕಾಂಡ ಏನು ಅರ್ಧಾಲಪ್ಪ ಸ್ನೇಹಿತನ ಹೆಂಡತಿ ಮೇಲೆ ಅವ್ರ ಮನೇಲೇ ರೇಪ್ ಅಟ ಮಾಡ್ತಾನೆ ಇದಕ್ಕೆ ತಗೊಂಡಂತ ಕ್ರಮ ಏನು ಏನ್ ತಗೊಂಡಿದ್ದೀರಿ ಎಸ್ ಎ ರಾಮದಾಸ್ ಅಂತ ಮೈಸೂರಿನಲ್ಲಿ ಒಬ್ಬ ಕ್ಯಾಬಿನೆಟ್ ಮಿನಿಸ್ಟರು ಪ್ರೇಮ ಕುಮಾರಿ ಅತ್ಯಾಚಾರ ಮಾಡೋದಕ್ಕೆ ಹೋಗ್ತಾನೆ ಸಿಗಾಕೋತಾನೆ ಏನ್ ಕ್ರಮ ತಗೊಂಡಿ ಸ್ವಾಮಿ ಎಲ್ಲಿ ಪ್ರತಿಭಟನೆ ಮಾಡಿದ್ರಿ ಮಣಿಪುರದಲ್ಲಿ ದಲಿತರನ್ನ ಬೆತ್ತಲೆ ಮಾಡಿ ದಲಿತ ಹೆಣ್ಣು ಮಗಳನ್ನ ನಾಲ್ಕು ಕಿಲೋಮೀಟರ್ಗಳ ಗಟ್ಟಲೆ ಹೋಗ್ತಾರೆ ಬೆತ್ತದಲ್ಲಿ ಓಡಿಸ್ಕೊಂಡು ಒಡ್ಕೊಂಡು ಓಡಿಸ್ಕೊಂಡು ಒಡ್ಕೊಂಡು ಓಡಿಸ್ಕೊಂಡು ಹೋಗ್ತಾರೆ ನಿಮ್ ಯೋಗ್ಯತೆಗೆ ಈ ದೇಶದ ಒಬ್ಬ ಪ್ರಧಾನಮಂತ್ರಿ ಹೆಂಡತಿಯನ್ನ ಸಾಕೋದಿಕ್ಕೆ ಯೋಗ್ಯತೆ ಪ್ರಧಾನಮಂತ್ರಿ ಹಾಗೂ ಈ ರಾಜ್ಯದ ಒಬ್ಬ ಮಾಜಿ ಮುಖ್ಯಮಂತ್ರಿ ಅವನಿಗೆ ಆಲ್ರೆಡಿ ಎಪ್ಪತ್ತೈದು ವರ್ಷ ಏಜ್ ಆಗಿದೆ ಅವನ ಮೇಲೆ ಪೋಕ್ಸೋ ಕೇಸ್ ಆಗಿದೆ ಮಾನ್ಯ ಯಡಿಯೂರಪ್ಪನವ್ರ ಮೇಲೆ ಯಾರ ಮೇಲೆ ಮಾಜಿ ಮುಖ್ಯಮಂತ್ರಿ ಕರ್ನಾಟಕದ ಯಡಿಯೂರಪ್ಪನವ್ರ ಮೇಲೆ ಮೊನ್ನೆ ಪೋಕ್ಸೋ ಕೇಸ್ ಆಗಿದೆ ಒಂದು ಹದಿನೆಂಟು ವರ್ಷ ಪ್ರಾಯ ತುಂಬದ ಹುಡುಗಿ ಪೋಕ್ಸೋ ಕೇಸ್ ಮಾಡಿದ್ದಲ್ಲ ಅವರನ್ನ ಅನವಶ್ಯಕವಾಗಿ ಅವ್ರನ್ನ ಅತ್ಯಾಚಾರ ಮಾಡಕ್ ಹೋಗಿದ್ದ ಈ ಯಡಿಯೂರಪ್ಪ ಆಕ್ಷನ್ ತಗೊಂಡ್ರೆ ಸ್ವಾಮಿ ನೀವು ರೆಕಾರ್ಡ್ಸ್ ಅಲ್ಲಿ ನನ್ನ ಹತ್ರ ಇದೆ ಐ ಹಾ ದ ರೆಕಾರ್ಡ್ಸ್ ಪೊಲೀಸ್ ಸ್ಟೇಷನ್ ಎಫ್ಐಆರ್ ರಿಜಿಸ್ಟರ್ ಆಗಿಲ್ವಾ ಐವತ್ತಾರು ಸಾರಿ ಆ ಹುಡುಗಿಯ ಅಮ್ಮ ಕಂಪ್ಲೇಂಟ್ ಮಾಡಿದ್ದಾಳೆ ಯಾರು ಕೂಡ ಅದನ್ನ ಸೀರಿಯಸ್ ತಗೊಂಡಿಲ್ಲ ಯಡಿಯೂರಪ್ಪ ಮಾಡಿದ್ರೆ ಮಾತ್ರ ಅದು ಸ್ಟೇಟಸ್ ಷಡ್ಯಂತ್ರ ಬೇರೆಯವ್ರು ಮಾಡಿದ್ರೆ ಬರ್ಬರ ಕೊಲೆನ ಮುಸ್ಲಿಂ ಹುಡುಗ ಮಾಡಿದ್ರೆ ಬರ್ಬರ ಕೊಲೆ ರಮೇಶ್ ಜರಕಿಹಳ್ಳಿ ಮಾಡಿದ್ರೆ ಅದಕ್ಕೆ ಆಸ್ಕರ್ ಅವಾರ್ಡ್ ಕೊಡ್ಬೇಕಾ ಇದೆಯಾ ಮರ್ಯಾದಿದೆಯೇರಿ ನಿಮ್ಗೆ ಶೋಭಾ ಕರಂದಾಜ್ ಅವ್ರ ಕೇರ್ಪುರ ಮಾತ್ರ ಎಲೆಕ್ಷನ್ ಪ್ರಚಾರ ಮಾಡಬೇಕಾದ್ರೆ ಅವ್ರ ಕಾರಿನ ಡೋರ್ಗೆ ಡಿಕ್ಕಿ ಹೊಡೆದಿ ಒಬ್ಬ ಹುಡುಗ ಸತ್ ಹೋದ ಈ ಮೊನ್ನೆ ಯಾಕೆ ಪ್ರತಿಭಟನೆ ಮಾಡಿದ್ರ ಯಾಕನ್ ಸಾವಿಗೆ ಬೆಲೆ ಇಲ್ವಾ ಅವ್ನ ಸಾವಿಗೆ ಬೆಲೆ ಇಲ್ವಾ ಶೋಭಾ ಕರಂದಾಜ್ ಅವರ ಕಾರಿಗೆ ಇನ್ಶೂರೆನ್ಸ್ ಕೂಡ ಇರಲಿಲ್ಲ ಪೊಲೀಸ್ ವರದಿಗಳು ಬಂದಿದೆ ಯಾರು ಶೋಭಾ ಕರಂದ್ಲಾಜೆ ಯಾರು ಶೋಭಾ ಕರಂದ್ಲಾಜೆ ಯಡಿಯೂರಪ್ಪ ಶೋಭಾ ಕರಂದ್ಲಾಜ್ ಏನ್ ಸಂಬಂಧ ಹ ಯಡಿಯೂರಪ್ಪನವರ ಮೊದಲನೇ ಪತ್ನಿ ಏನಾದ್ರು ಗೊತ್ತಾ ಪಾಪ ವಿಜೇಂದ್ರ ಅಂತಕ್ಕಂಥವ್ರ ಅಪ್ಪ ಮಾಡಿಟ್ಟಿರೋ ದುಡ್ಡಿನ ಕುರ್ಚಿ ಮೇಲೆ ಕುತ್ಕೊಂಡು ಮದಿಂದ ಮೆರಿತಾ ಇರ್ತಕ್ಕಂಥ ವಿಜಯೇಂದ್ರ ತಲೆಯಲೇನಾರು ಮೆದುಳಿದ್ರೆ ಕರೆಕ್ಟ್ ಆಗಿ ಮಾತಾಡಯ್ಯ ನೀನೇನ್ ಮನುಷ್ಯನ ಇಲ್ಲ ರಾಕ್ಷಸನ ನನಗೆಲ್ಲ ಗೊತ್ತು ನನಗೆಲ್ಲ ಮುಂಚೆನೆ ಗೊತ್ತಿತ್ತು ಇದೇನಾಗುತ್ತೆ ನೇ ಹಾಕೋಲ್ಲ ಹೆಂಗಾಯ್ತು ನನಗೆ ಮುಂಚೆನೆ ಗೊತ್ತಿದ್ ಹಿಂಗಾಗುತ್ತೆ ಅಂತ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿದೆ ಯಾರು ಸಿದ್ದರಾಮಯ್ಯ ಕೆ ಶಿವಕುಮಾರ್ ರಾತ್ರಿ ಬಂದು ಹೇಳ್ಕೊಟ್ಟಿದ್ರು ಅವನಿಗೆ ಫಯಾಸ್ಗೆ ನಿನ್ನ ಹತ್ರ ಪ್ರೂಫ್ ಇದೆ ಅಂದ್ರೆ ಇಡೀ ಇಂಡಿಯಾದಲ್ಲಿರೋ ಎಲ್ಲ ಪೊಲೀಸ್ ಸ್ಟೇಷನ್ಗಳು ಕ್ಲೋಸ್ ಆಗ್ಬೇಕು ಯಾವ ಕೋರ್ಟು ಬೇಡ ಯಾವ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಬೇಡ ಅಂದ್ರ ನೀನೇ ಎಲ್ಲ ಇವತ್ತು ಸುಪ್ರೀಂ ನೀವೇ ಮಾಡ್ಕೊಂಬಿಡಿ ಯಾಕೆ ಬೇಕು ಮತ್ತೆ ಕಾನೂನು ವ್ಯವಸ್ಥೆ ಯಾಕೆ ಬೇಕು ನಿಮಗೆ ಬೇಕಾದವ್ರಿಗೆ ಅನುಕೂಲ ಮಾಡ್ಕೊಡ್ತೀರಾ ಯಡಿಯೂರಪ್ಪನ ಮೇಲೆ ಪೋಕ್ಸೋ ಕೇಸ್ ಆಯ್ತಲ್ಲ ಯಾರಾದ್ರೂ ಆಕ್ಷನ್ ತಗೊಂಡಿದ್ದೀರಾ ಆಕ್ಷನ್ ಯಾಕೆ ತಗೊಳ್ಳಿಲ್ಲ ಪ್ರತಿಭಟನೆ ಯಾಕೆ ಮಾಡಿದ್ರಿ ಆ ಹುಡುಗಿ ತೆಲ್ಲಿದ್ದಾಳಾ ಗೊತ್ತಾ ಬಾಂಬೆಯಲ್ಲಿ ಒಂದು ಗೌಪ್ಯ ಮನೆಯಲ್ಲಿ ಅವಳನ್ನು ಬಂಧನದಲ್ಲಿರಿಸಿದ್ರೆ ಗೊತ್ತಾ ನಿಮಗೆ ವಿಷಯ ಗೊತ್ತಾ ನಿಮಗೆ ವಿಷಯ ದೊಡ್ಡವರ ಮನೆಯವರು ಏನು ಮಾಡಿದ್ರು ಸಹಿಸಿಕೊಬೇಕ ಈ ನಾಡಿನ ಜನ ಕರ್ನಾಟಕದ ಜನ ನಿಮ್ ಪ್ರಕಾರ ದಡ್ರು ಎಷ್ಟು ಸಾವಿರ ಕೋಟಿಗಳು ಕೊಟ್ಟಿದ್ರಿ ಮೀಡಿಯಾ ಗೊತ್ತಿಲ್ವಾ ನಮಗೆ ಮೀಡಿಯಾಗಳಿಗೆ ನಾಚಿಕೆ ನಾಚಿಕೆ ಆಗಬೇಕು ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳ್ಕೊಂಡು ಓಡಾಡೋದಕ್ಕೆ ನಿಮ್ಗೆ ಏನ್ರಿ ಪ್ರಸಾರ ಮಾಡ್ತೀರಾ ರೈತರುಗಳ್ ಗೋಲ್ಡ್ ಪ್ರಸಾರ ಮಾಡ್ತೀರೀ ನೀವು ರೈತರುಗಳಿಗೆ ಆಗ್ತೀರ ಅನ್ಯಾಯ ಪ್ರಸಾರ ಮಾಡ್ತೀರಾ ಬ್ರೇಕಿಂಗ್ ನ್ಯೂಸ್ ಇದೀಗ ಇಡೀ ಕರ್ನಾಟಕ ಕಂಡು ಕೇಳರಿಯದ ಬೆಚ್ಚಿ ಬೀಳಿಸೋ ಸುದ್ದಿ ಏನು ಏನು ಬೆಚ್ಚಿ ಬೀಳಿಸೋ ಸುದ್ದಿ ನೇಹಾಳ ಬಗ್ಗೆ ನಾಳೆ ನೇಹಾಳ ಸಾವಿನ ಬಗ್ಗೆ ನಾಳೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆ ಪೊಲೀಸರವ್ರು ಡ್ಯೂಟಿ ಮಾಡಿದರ್ತಾನೆ ಪೊಲೀಸರವ್ರು ಡ್ಯೂಟಿ ಮಾಡಿರುವ ಅವ್ನ ಅರೆಸ್ಟ್ ಮಾಡಿದ್ದಾರೆ ಏ ನಿಂತ ನಿಮ್ಮ ಪ್ರಕಾರ ಇರಾಕ್ ಇರಾನ್ ದೇಶ ಆಗ್ಬೇಕಲ್ಲ ಸಾರಿ ಯಾವ ದೇಶ ಆಗ್ಬೇಕು ನಿಮ್ ಪ್ರಕಾರ ಪಾಕಿಸ್ತಾನ ಆಗ್ಬೇಕಾ ಪಾಕಿಸ್ತಾನ ಆಗ್ಬೇಕಾ ಕಂಡಲ್ಲಿ ಗುಂಡಿಟ್ಟು ಹೊಲ್ತಕ್ಕಂತ ಕಾನೂನು ಸುವ್ಯವಸ್ಥೆ ಅದ್ಗೆಟ್ಟಿರ್ತಕ್ಕಂಥ ಬಿಹಾರ್ ಆಗ್ಬೇಕಾ ಕರ್ನಾಟಕ ಸಿಒಿಗೆ ಅದನ್ನ ಸಿ ಡಿಗೆ ವಹಿಸ್ಕೊಟ್ಟಿದ್ದಾರೆ ಮಾನ್ಯ ಡಿ ಸಿ ಎಂ ಡಿ ಕೆ ಶಿವಕುಮಾರ್ ಫೋನ್ ಮಾಡಿ ಮಾತಾಡಿದಾರಂತೆ ಅದನ್ನ ಅವ್ರ ಜೊತೆ ಅವ್ರ ತಂದೆನೇ ಹೇಳ್ಕೊಂಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿ ಅವರು ಕೂಡ ಹುಡುಗಿ ತಂದೆ ಜೊತೆ ಮಾತಾಡಿದ್ದಾರೆ ಈ ಪ್ರಹ್ಲಾದ್ ಜೋಶಿ ಅಂತಕ್ಕಂಥ ಮೆದುಳ ಇಲ್ದಿರ್ತಕ್ಕಂಥ ಒಬ್ಬ ಬಿಜೆಪಿಯ ಮಿನಿಸ್ಟರ್ ಆಗಿಂತ ಒಬ್ಬ ವ್ಯಕ್ತಿ ಅಲ್ಲೋಗಿ ಸ್ಟೇಟ್ಮೆಂಟ್ ಕೊಡ್ತಾನೆ ನಾವು ತನಿಖೆ ಇದು ಕರೆಕ್ಟ್ ಆಗಿ ಆಗ್ತಾ ಇಲ್ಲ ತನಿಖೆ ಸ್ಟಾರ್ಟೇ ಆಗಿಲ್ಲ ತನಿಖೆ ಇನ್ನು ಆಗ್ತಾ ಇಲ್ಲ ಅಂತ ಅಂದ್ರೆ ಪ್ರವೋಕ್ ಯುವರ್ ದ ಪೀಪಲ್ ಆಫ್ ಕರ್ನಾಟಕ ನಿಮಗೆ ಒಂದಷ್ಟು ಓಟ್ಗಳು ಬೇಕಷ್ಟೇ ನೇಹಾಳ ಸಾವಿನಿಂದ ಒಂದು ಹತ್ತು ಸಾವಿರನೋ ಐವತ್ತು ಸಾವಿರ ಓಟ್ಗಳು ಸಿಕ್ಕಿದ್ರೆ ನಿಮಗಷ್ಟು ಸಾಕಲ್ಲ ಪ್ರಚಂಡ ಇಂಟೆಲಿಜೆಂಟ್ ರಾಜಕಾರಣಿಗಳೇ ನಿಮ್ಮ ಓಲೈಕೆ ರಾಜಕಾರಣಗಳನ್ನು ಸಾವಿನ ಮೇಲೆ ಸಾವಿನ ಚಟ್ಟದ ಮೇಲೆ ಮಾಡ್ತಿರ್ತಕ್ಕಂಥ ನಾಟಕಗಳಿಗೆ ಇವತ್ತೇ ಬಂದು ಮಾಡಿ ಜನ ನಿಮ್ಮ ನಾಟಕ ನೋಡಿ ನೋಡಿ ಸಾಕಾಗೋಗ್ಬಿಟ್ಟಿದರೆ ಪ್ಲೀಸ್ ಸ್ಟಾಪ್ ದ ಡ್ರಾಮಾ ನಿಮ್ಗೆ ಯಾರೋ ಆಸ್ಕರ್ ಅವಾರ್ಡ್ ಕೊಡೋದು ಬರ್ತಾ ಇದ್ದ ಬರ್ತಾ ಇದ್ವಿ ಕಡೆಯದಾಗಿ ಮತ್ತೊಮ್ಮೆ ನೇಹಾಳಗೆ ಮತ್ತು ನೇಹಾಳ ಸಾವಿಗೆ ಸಂತಾಪ ಇತ್ತ ಪ್ರಸ್ತ ನೇಹಾಳ ಕುಟುಂಬಕ್ಕೆ ಆ ಸಾವನ್ನು ಎದುರಿಸ್ತಕ್ಕಂಥ ಅದರಿಂದ ಆಚೆ ಬರ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡ್ಲಿ ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ ಸೊ ಎಲ್ಲರಿಗೂ ಮತ್ತೊಮ್ಮೆ ಈ ಎಲೆ ಎಲೆಕ್ಷನಲ್ಲಿ ಓಟ್ ಮಾಡಿ ಯಾರಿಗೂ ಕೂಡ ಯಾರ ಹತ್ರನೂ ಕೂಡ ಹಣಕ್ಕೆ ಅಥವಾ ವ್ಯಾಮೋಹಕ್ಕೆ ಈ ಥರದ ಕಪಟ ನಾಟಕಗಳಿಗೆ ಬಲಿಯಾಗಬೇಡಿ ನಿಮಗೆ ಯಾರ ಅಭ್ಯರ್ಥಿ ಇಷ್ಟ ಅವ್ರಿಗೆ ಓಟ್ ಹಾಕೋದು ಮಾತ್ರ ಮಿಸ್ ಮಾಡಬೇಡಿ ವೋಟ್ ಈಸ್ ಯುವರ್ ನಮ್ಮ ಹಕ್ಕದ ಮತದಾನ ಕೂಡ ಒಂದು ಹಕ್ಕು ಆ ಹಕ್ಕನೇ ಚೆನ್ನಾಗೇ ಅಂತ ಕೇಳ್ಕೊತೀನಿ ನಾನು ನಿಮ್ಮ ಎಚ್ ಡಿ ಪ್ರಖ್ಯಾತ ಕೂಡ ಸೊ ಕಾನೂನು ಸಲಹೆಗಾರ ಹಾಗೂ ಸಾಮಾಜಿಕ ಹೋರಾಟ ಸೊ ಪಬ್ಲಿಕ್ ವಾಯ್ಸ್ ವಾಹಿನಿಯಲ್ಲಿ ಈ ವಿಡಿಯೋವನ್ನು ನೋಡ್ತಾ ಹಾಗೂ ಸೊ ಇನ್ಸ್ಟಾಗ್ರಾಮ್ನಲ್ಲಿ ಕೂಡ ನಿಮಗೆ ಜಸ್ಟು ಒಂದು ನಿಮಿಷ ತುಣುಕು ಸಿಗ್ತದೆ ಮತ್ತೊಮ್ಮೆ ನಿಮಗೆ ನಮಸ್ಕಾರ ಹೇಳ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಥ್ಯಾಂಕ್ ಯು ಸೋ ಮಚ್